ಶಾಶ್ವತ ಕುಡಿಯುವ ನೀರಿನ ಯೋಜನೆಗೆ ಚಾಲನೆ ನೀಡಿದ ಶಾಸಕ ಡಾಕ್ಟರ್ ಎನ್ ಟಿ ಶ್ರೀನಿವಾಸ್. ವಿಜಯನಗರ ಜಿಲ್ಲೆಯ ಕೂಡ್ಲಿಗಿ ಪಟ್ಟಣದ ಶ್ರೀ ಬಸವೇಶ್ವರ ವೃತ್ತದ ಬಳಿಯ ಸಮುದಾಯದ ಭವನದ ಆವರಣದಲ್ಲಿ ಪಟ್ಟಣಕ್ಕೆ ಪ್ರತ್ಯೇಕ ಶಾಶ್ವತ ಕುಡಿಯುವ ನೀರಿನ ಯೋಜನೆಗೆ ಶಾಸಕರಾದ ಡಾಕ್ಟರ್ ಎನ್ ಟಿ ಶ್ರೀನಿವಾಸ್ ರವರು ಚಾಲನೆ ನೀಡಿದರು. ಕೇಂದ್ರ ಪುರಸ್ಕೃತ ಅಮೃತ ಟೂ ಪಾಯಿಂಟ್ ಜೀರೋ ಯೋಜನೆಯಡಿಯಲ್ಲಿ ಪಾವಗಡ ಹಾಗೂ ಬಹುಗ್ರಾಮ ಕುಡಿಯುವ ನೀರು ಸರಬರಾಜು ಯೋಜನೆಯಡಿ ಶಿವಪುರದ ಜಲಶುದ್ಧೀಕರಣ ಶುದ್ಧ ನೀರು ಪೈಪನ್ನು ಮೂಲವಾಗಿಟ್ಟುಕೊಂಡು ಶಾಶ್ವತ ಶುದ್ಧ ಕುಡಿಯುವ ನೀರು ಸರಬರಾಜು ಯೋಜನೆಯನ್ನು ಸುಮಾರು ಐವತ್ನಾಲ್ಕು ಪಾಯಿಂಟ್ ಆರು ಏಳು ಕೋಟಿ ವೆಚ್ಚದಲ್ಲಿ ಜಾರಿ ತರಲಾಗಿದೆ ಅಂತ ಶಾಸಕರು ಮಾಹಿತಿ ನೀಡಿದರು. ಅವರು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಮೂಲಭೂತ ಸೌಕರ್ಯಗಳಲ್ಲಿ ಒಂದಾದ ಶುದ್ಧ ಕುಡಿಯುವ ನೀರು ಪಟ್ಟಣಕ್ಕೆ ಇನ್ನು ಮೂವತ್ತು ವರ್ಷಗಳು ಟ್ವೆಂಟಿ ಫೋರ್ ಇಂಟು ಸೆವೆನ್ ಕಾಲ ಶಾಶ್ವತವಾಗಿ ಪಟ್ಟಣಕ್ಕೆ ಕುಡಿಯುವ ನೀರು ಸರಬರಾಜಾಗಲಿದ್ದು, ಈ ಯೋಜನೆ ಪಟ್ಟಣದ ಸಮಸ್ತ ನಾಗರಿಕರಿಗಾಗಿ ದೂರದೃಷ್ಟಿ ಇಟ್ಕೊಂಡು ಜನಪರ ಕಾಳಜಿಯಿಂದ ಜಾರಿ ತಂದ ಯೋಜನೆಯಾಗಿದೆ ಎಂದರು. ಶಾಶ್ವತ ಶುದ್ಧ ಕುಡಿಯುವ ನೀರಿನ ಯೋಜನೆ ಕುರಿತು ಪಟ್ಟಣ ಪಂಚಾಯತ್ ಅಧ್ಯಕ್ಷ ಕಾವಲಿ ಶಿವಪ್ಪ ನಾಯಕ್, ದಲಿತ ಮುಖಂಡರಾದ ಎಸ್ ದುರ್ಗೇಶ್, ವೀರಶೈವ ಸಮಾಜದ ತಾಲೂಕು ಅಧ್ಯಕ್ಷ ಸುನೀಲ್ ಗೌಡ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಗುರುಸಿದ್ದನಗೌಡ ಮಾತನಾಡಿದರು. ಪಟ್ಟಣ ಪಂಚಾಯತ್ ಉಪಾಧ್ಯಕ್ಷರಾದ ಶ್ರೀಮತಿ ಲೀಲಾವತಿ ಪ್ರಭಾಕರ್, ಪಟ್ಟಣ ಪಂಚಾಯತ್ ಸದಸ್ಯರಾದ ತಳಸದ ವೆಂಕಟೇಶಪ್ಪ ಸೇರಿದಂತೆ ಹಲವು ಸದಸ್ಯರು, ಮುಸ್ಲಿಂ ಸಮಾಜದ ಮಾದಳ್ಳಿ ನಜೀರ್ ಸಾಬ್ ಸೇರಿದಂತೆ ವಿವಿಧ ಸಮುದಾಯಗಳ ಮುಖಂಡರು ವೇದಿಕೆಯಲ್ಲಿದ್ದರು. ಪಟ್ಟಣದ ನೂರಾರು ನಾಗರಿಕರು, ಪಟ್ಟಣ ಪಂಚಾಯತ್ ಅಧಿಕಾರಿಗಳು, ಸಿಬ್ಬಂದಿಗಳು ಮತ್ತು ವಿವಿಧ ಇಲಾಖೆಗಳ ಅಧಿಕಾರಿಗಳು, ಸಿಬ್ಬಂದಿಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ವಿಜಿ ಋಷಭೇಂದ್ರ, ಕೂಡ್ಲಿಗಿ.
ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣು ಪ್ರಚೋದಯಾತ್. ಮಹಾದೇವೇ ಚ ವಿದ್ಮಹೇ ವಿಷ್ಣುಪತ್ನೇ ಚ ಧೀಮಹಿ ತನ್ನೋ ಮಹಾಲಕ್ಷ್ಮಿ ಪ್ರಚೋದಯಾತ್.
ಸರ್ ಹಾಕ್ರಿ.
ಧನುರ್ಧರಾಯ ವಿದ್ಮಹೇ ಸರ್ವಸಿದ್ಧೈ ಚ ಧೀಮಹಿ ತನ್ನೋ ಧರ ಪ್ರಚೋದಯಾತ್. ಭೂಮಿ ಭೂಮಿ ಮೇಕಲಾದಿವಿ.
ಒಂದು ನಿಮಿಷ, ಒಂದು ನಿಮಿಷ ಸರ್.
ಮೆಂಬರ್ಸ್
ಮತ್ತೆ ಅಲ್ಲ, ಮುಂದಕ್ಕೆ ಹೋಗ್ತಾರಷ್ಟೇ, ಹಿಂದೆ ಸರ್ಕ ಹೊಡ್ರಲ್ಲ. ತಡ್ರಿ ತಡ್ರಿ, ಇನ್ನೊಂದು ಬ್ಯಾಚಿಗೆ ಮುಂದಕ್ಕೆ. ಸರ್ ಇಲ್ಲಿ. ಸರ್ ಈ ಕಡೆ.
ಭೂಮಿ ಪೂಜೆಯ ನಂತರದ ಕಾರ್ಯಕ್ರಮದಲ್ಲಿ ಜ್ಯೋತಿ ಬೆಳಗಿಸೋದ್ರ ಮಾನ್ಯ ಶಾಸಕರಾಗಿ ಅವರು ಉದ್ಘಾಟನೆ ಮಾಡ್ತಾರೆ. ಚೀಫ್ ಆಫೀಸರ್ ದಯಮಾಡಿ ಬರಬೇಕಾಗಿ ಚೀಫ್ ಆಫೀಸರ್.
ಶಿವಣ್ಣ ಹೇಳ್ತಾ ಇದ್ರು, ನಾನು ಎಲ್ಲೋ ಪ್ರಿಪೇರ್ ಮಾಡ್ಕೊಂಡು ಹೋಗಲ್ಲ ಭಾಷಣನ, ಅಲ್ಲಲ್ಲೇ ನೋಡ್ಬಿಟ್ಟು ಏನಾದ್ರು ನನಗೆ ಅನ್ಸಿದ್ನ ಮನ್ಸಿಂದ ಕೆಲ ಯೋಚನೆಗಳು ಬೇಕಲ್ಲ, ಆ ಯೋಚನೆಗಳು ನನ್ನಲ್ಲಿದ್ದಾವೆ. ಅದಕ್ಕೋಸ್ಕರ ಸೊ ನನ್ನ ಭಾಷಣ ಆಲಿಸೋದ್ ಬೇಕಿಲ್ಲ, ನನ್ನ ಚಿಂತನೆಗಳನ್ನ ಆಲಿಸಿದ್ರೆ ಸಾಕು. ನಾನು ಅದನ್ನ ನಾನು ಯಾರು, ನನಗೆ ಏನು, ಯಾಕಂದ್ರೆ ನಾನು ನನ್ನ ಚಿಕ್ಕ ಕತೆ ಹೇಳ್ತೀನಿ. ನಾನು ಎಂಬತ್ತು ಏಳು, ಎಂಬತ್ತೆಂಟು, ಎಂಬತ್ತೊಂಬತ್ತರಲ್ಲಿ, ಇಲ್ಲ ಎಂಬತ್ತೆಂಟರಲ್ಲಿ ಇಲ್ಲಿ ನಾನು ಕೂಡ್ಲಿಗಿಂದ ಸಂಡೂರ್ಗೆ ಓಡಾಡ್ತಾ ಇದ್ದೆ. ಎಂಬತ್ತೆಂಟು ಎಂಬತ್ತೊಂಬತ್ತರಲ್ಲಿ ಎಂಟನೇ ಕ್ಲಾಸಿಗೆ ಸೇರ್ಕೊಂಡಾಗ ಜೂನಲ್ಲಿ ಎಸ್ ಆರ್ ಎಸ್ ಸ್ಕೂಲ್ಗೆ ಜಾಯಿನ್ ಆದಾಗ ನಾನು ಆರು ನಲವತ್ತೈದಕ್ಕೆ ಕೂಡ್ಲಿಗಿ ಬಳ್ಳಾರಿ ಬಸ್ಸು, ಕೂಡ್ಲಿಗಿ ಮಂತ್ರಾಲಯ ಬಸ್ ಇರ್ತಿತ್ತು ನಾಲ್ಕೂವರೆ ಟೈಮಲ್ಲಿ. ಅಷ್ಟರೊಳಗೆ ಎದ್ದು ಆ ನೀರು ನಾನೇ ಹಿಡ್ಕೊಂಡು ತೊಟ್ಟಿ ತುಂಬಿಸ್ತಿದ್ದೆ. ತೊಟ್ಟಿ ತುಂಬಿಸಿ ಸ್ನಾನ ಮಾಡಿ ಚಿತ್ರಾನ್ನ ಇಲ್ಲಾಂದ್ರೆ ಅನ್ನ ಕೆಲಸ ಮಾಡಿ ಹೋಗ್ಬೇಕಿತ್ತು. ಒಂದ್ ದಿವಸ ಒಂದು ಕಾಲು ಗಂಟೆ ಲೇಟ್ ಆದ್ರೂ ನೀರು ಸಿಗ್ತಿರ್ಲಿಲ್ಲ. ಸೊ ಆವಾಗಿಂದಲೂ ನನ್ಗೆ ಇಲ್ಲಿ ನೀರಿನ ನಲವತ್ತು ಮೂವತ್ತೆಂಟು ನಲವತ್ತು ವರ್ಷದಿಂದ ಈ ಊರಿನ ನೀರಿನ ಇದು ಸಮಸ್ಯೆ ಇತ್ತು, ಗೊತ್ತಿತ್ತು. ಅದರ ಜೊತೆಗೆ ಹೋದ ವರ್ಷ ಬರಗಾಲ ಟೈಮಲ್ಲಿ ಒಂದು ಎರಡು ಟಿ ಎಂ ಸಿ ನೀರು ಭದ್ರಾ ಜಲಾಶಯದಿಂದ ನೀರು ತರಲಿಕ್ಕೆ ಎಷ್ಟು ಹರಸಾಹಸ ಪಡ್ಬೇಕಾಯ್ತು. ನಾವೊಂದು ಹರಸಾಹಸ ಪಟ್ಟಿದ್ದಕ್ಕೆ ಸುಮಾರು ಏಳು ಜಿಲ್ಲೆಗಳು ನಾನ್ನೂರು ಹಳ್ಳಿಗಳಿಗಿಂತ ಹೆಚ್ಚು ಪಟ್ಟಣಗಳು, ಹೆಚ್ಚು ನಗರಗಳಿಗೆ ನೀರು ಒದಗಿ ಬಂತು. ಸೊ ಅದು ನನಗೆ ತುಂಬಾ ಸಮಾಧಾನಕರವಾದ ಸಂಗತಿ ಆಯ್ತು. ಅದಕ್ಕೋಸ್ಕರ ನಾನು ಮತ್ತೆ ಇದು ಇದು ಒಂದು ಏನು ಕಾರ್ಯಕ್ರಮ ಇದೆ, ಇದು ಅಮೃತ ಟು ಯೋಜನೆ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಭಾಗವಹಿಸಿರೋದು. ಇದು ಈಗ ಇದು ಪಟ್ಟಣ ನಗರಾಭಿವೃದ್ಧಿ ಮತ್ತೆ ಪೌರಾಡಳಿತ ಇಲಾಖೆಗೆ ಬರ್ತದೆ. ಈ ನಗರ ಇದು ಪಾವಗಡ ಸ್ಕೀಮ್ ಇದೆ, ಇದು ಏಷ್ಯಾದಲ್ಲಿ ಬಿಗ್ಗೆಸ್ಟ್ ಮಲ್ಟಿ ವಿಲೇಜ್ ಸ್ಕೀಮ್. ಅದು ಗ್ರಾಮೀಣಾಭಿವೃದ್ಧಿ, ಗ್ರಾಮೀಣ ನೀರು ಸರಬರಾಜು ಇಲಾಖೆಗೆ ಬರ್ತದೆ. ಸೊ ಆ ಇಲಾಖೆ ಬೇರೆ ಇರೋದ್ರಿಂದ ಯಾವುದೇ ರೀತಿ ಮುಂದೆ O and M, operation and maintenance ಅಂತ ಇರ್ತದೆ, ಅದು ಇಲಾಖೆಯಿಂದ ಇಲಾಖೆಗೆ ಮಾಹಿತಿ ಶಿಫ್ಟ್ ಮಾಡ್ಕೊಳ್ಳೋಕೆ ಬರೋದಿಲ್ಲ. ಅದಕ್ಕೋಸ್ಕರ ಇದು ಎಲ್ಲ ಗ್ರಾಮೀಣಾಭಿವೃದ್ಧಿ ಇಲಾಖೆದು, ನೀವು ಕೇಳ್ತಾ ಇರೋದು ನಗರಾಭಿವೃದ್ಧಿ ಇಲಾಖೆದು. ಇದು ಯಾವುದೇ ಕಾರಣಕ್ಕೂ ಮುಂದೆ ಮೇಂಟೆನೆನ್ಸ್ ಎಲ್ಲ ನಾವು ನೀರು ಕೊಟ್ಟರು ಮೇಂಟೈನ್ ಆಗೋದಿಲ್ಲ. ಈಗ ಏನಿದೆ ಸ್ಕೀಮಲ್ಲಿ ಡಿ ಪಿ ಆರ್ ಏನಾಗಿದೆ ಪಾವಗಡ ಸ್ಕೀಮು ಅದೆಲ್ಲ ಮುಗ್ದೋಗ್ಬಿಟ್ಟಿದೆ. ಯಾವುದೇ ರೀತಿಯಿಂದ ಇದು ತರಲಿಕ್ಕೆ ಸಾಧ್ಯ ಇಲ್ಲ, ಆಗೋದಿಲ್ಲ. ನೀವು ಬೇಕಿದ್ರೆ ಇನ್ನೊಂದು ಕೋಟಿ ಮತ್ತೆ ಪ್ರಾಜೆಕ್ಟ್ ಬರ್ತಾ ಇದೆ, ಅದೆಲ್ಲ ಸಾಧ್ಯವಿದ್ದ ಮಾತು ಅಂತ ಹೇಳ್ಬಿಟ್ಟು ಯಾರು ಇದನ್ನ ಸುಮಾರು ಹದಿನೈದು ವರ್ಷದಿಂದ ಎಲ್ಲ ಇದ್ರ ಬಗ್ಗೆ ಆಗ್ಲೇ ಡಿ ಪಿ ಆರ್ ಮಾಡಿ ಮತ್ತೆ ಇದ್ರ ಬಗ್ಗೆ ತಿಳ್ಕೊಂಡಿದ್ರು. ಇದಕ್ಕೆ ಮುಂಚೆ ಯಾರ್ಯಾರು ಕಾರ್ಯದರ್ಶಿಗಳಿದ್ರು, ನಾ ನಗರಾಭಿವೃದ್ಧಿ ಇಲಾಖೆಯಲ್ಲಿ ಮತ್ತೆ ಗ್ರಾಮೀಣ ನೀರು ಸರಬರಾಜು ಇಲಾಖೆಯಲ್ಲಿ ಕಾರ್ಯದರ್ಶಿಗಳಿದ್ರು, ಯಾರ್ಯಾರು ಇದ್ರ ಇಲಾಖೆಯಲ್ಲಿ ಎಲ್ಲಾ ಕೆಲಸ ಮಾಡಿದ್ರು, ಪ್ರತಿಯೊಂದು ಸೀನಿಯರ್ ಆಫೀಸರ್ಸ್ನ ನಾನು ಭೇಟಿ ಮಾಡಿ ಈ ತರ ಇದು ಕ್ಲೋಸ್ ಆಗಿತ್ತು ಫೈಲ್, ಕ್ಲೋಸ್ ಆಗಿರೋದನ್ನ ಮತ್ತೆ ಓಪನ್ ಮಾಡಿಸ್ಬಿಟ್ಟು ನಿರಂತರ ಶ್ರಮ ವಹಿಸಿ ಇದು ಮುಖ್ಯಮಂತ್ರಿಗಳು ಪ್ರತಿ ಜಿಲ್ಲಾ ಶಾಸಕರನ್ನ ಕರೆಸಿದ್ರು ಒಂದ್ಸರಿ ಎಲ್ಲ ಅಭಿವೃದ್ಧಿ ವಿಷಯಗಳಿಗೆ ಚರ್ಚೆ ಮಾಡಲಿಕ್ಕೆ. ಅದನ್ನ ತುಂಬಾ ಹೈಲೈಟ್ ಮಾಡಿ ಈ ಬಗ್ಗೆ ಹೇಳಿದ್ರು. ಅವಾಗ ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ಇದು ಹೋಯ್ತು. ಇವಾಗ ಮತ್ತೆ ಎಲ್ಲ ಅದು ಇದಕ್ಕೆ ಮುಂಚೆ ಅಧಿಕಾರಿಗಳು ಅವರು ಕರೆಸಿ ಮೀಟಿಂಗ್ ಅಲ್ಲೆಲ್ಲ ಚರ್ಚೆ ಮಾಡಿ, ಇಲ್ಲ ಅವರು ಡಾಕ್ಟರ್ ತುಂಬಾ ರಿಕ್ವೆಸ್ಟ್ ಮಾಡ್ತಾ ಇದ್ರೆ ತುಂಬಾ ನೀಡಿದೆ, ಮತ್ತೆ ಹೊಸ ಪ್ರಾಜೆಕ್ಟ್ ಅಂತಂದ್ರೆ ತುಂಬಾ ವರ್ಷಗಳಾಗ್ತದೆ, ಇದರಲ್ಲೇ ಮುಗಿಸ್ಕೊಳ್ಳೋಣ ಅಂತಂದಾಗ ಸನ್ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ತಾಲೂಕಿನ ಬಡ ಜನತೆ ಪರವಾಗಿ, ನಮ್ಮ ಪಟ್ಟಣದ ಸಂಪೂರ್ಣ ಜನತೆ ಪರವಾಗಿ ಒಂದು ಶಾಶ್ವತ ಕುಡಿ ನೀರಿನ ಯೋಜನೆಗೆ ಅನುಮೋದಿಸಿದ್ದಾರೆ. ಇವತ್ತು ಈ ಒಂದು ವೇದಿಕೆಯಲ್ಲಿ ನಾನು ನಮ್ಮ ಸರ್ಕಾರ, ಘನ ಸರ್ಕಾರದ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯವರನ್ನು, ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರನ್ನು ಮತ್ತು ವಿಶೇಷವಾಗಿ ನಮ್ಮ ನಗರಾಭಿವೃದ್ಧಿ ಸಚಿವರಾದಂಥ ಬೈರತಿ ಸುರೇಶ್ ಅವರನ್ನು, ಮತ್ತೆ ಅತಿ ಮುಖ್ಯ ಮುಖ್ಯವಾಗಿ ನಮ್ಮ ಏನು ಪ್ರಧಾನ ಕಾರ್ಯದರ್ಶಿಗಳು ಗ್ರಾಮೀಣ ನೀರು ನಗರ ನೀರು ಸರಬರಾಜು ಇಲಾಖೆ ಗ್ರಾಮೀಣ ಇದ್ದಾರೆ ಅಂಜುಮ್ ಪ್ರವೇಶ್ ಸರ್ ಅಂತೇಳಿ I S senior I S officer ಮತ್ತು ಈಗ ಮುಖ್ಯಮಂತ್ರಿಗಳ ಆಪ್ತ ಕಾರ್ಯದರ್ಶಿಗಳು, ಆಗಿನ ಇದು ಗ್ರಾಮೀಣ ನಗರ ನೀರು ಸರಬರಾಜು ಇಲಾಖೆ ಕಾರ್ಯದರ್ಶಿಗಳು ಎಲ್ ಕೆ ಅತೀಕ್ ಅವರು, ಇವರ ವಿಶೇಷ ಒಂದು ಗಮನದಿಂದ, ಮತ್ತೆ ರಿಟೈರ್ಡ್ ಚೀಫ್ ಇಂಜಿನಿಯರ್ ಪ್ರಕಾಶ್ ಅಂತ ಅವರು ಕೂಡ ನನಗೆ ಇದರಲ್ಲಿ ಸಹಕಾರ ಕೊಟ್ಟರು. ಮತ್ತೆ ನಮ್ಮ ತಾಲೂಕು ನಮ್ಮ ಜಿಲ್ಲಾ ಮಲ್ಲಿಕಾರ್ಜುನ್ ಪಾಟೀಲ್ ಅವರು ಕೂಡ ಇದನ್ನ ನಾನು ಸಲಹೆ ಪಡ್ಕೊಂಡಿದ್ದೆ. ಒಂದು ಒಂದು ವರ್ಡ್ ಸೇರ್ಸಕ್ಕೆ ಹೇಳಿದೆ, ಶಾಶ್ವತ ಒಂದು ಸೇರ್ಸಪ್ಪ ಅಂತ ನಾನು ಹೇಳಿದೆ. ನಾವು ನಾನೆಲ್ಲ ನೋಡ್ತಾ ಇರ್ತೀವಿ, ಶಾಶ್ವತ ಅಲ್ಲದ ಜೀವನಕ್ಕೆ ಶಾಶ್ವತ ಹೋರಾಟ, ಅನಿಶ್ಚಿತ ಜೀವನಕ್ಕೆ ನಿಶ್ಚಿತ ಹೋರಾಟ ಅಂತ ಹೇಳ್ಬಿಟ್ಟು. ಸೊ ನಾವು ಶಾಶ್ವತ ಅಲ್ವೋ ಇಲ್ಲೋ ಗೊತ್ತಿಲ್ಲ, ಆದ್ರೆ ಈ ನೀರು ಮಾತ್ರ ಶಾಶ್ವತವಾಗಿ ನಮ್ಮ ಕೂಡ್ಲಿಗಿ ಪಟ್ಟಣ ಜನತೆಗೆ ಸಿಗಬೇಕು ಅನ್ನೋದೊಂದು ದೃಷ್ಟಿಯಿಂದ ನಾವು ಇದೊಂದು ಶಾಶ್ವತವಾಗಿ, ಅಂದ್ರೆ ಎಷ್ಟೇ ಜನಸಂಖ್ಯೆ ಎಷ್ಟೇ ಬೆಳೆದ್ರೂ ಈ ಪಟ್ಟಣ ಇಲ್ಲಿ ಜನಗಳಿಗೆ ಒಂದು, ಯಾಕಂದ್ರೆ ಒಂದು ಬೇಸಿಕ್ ಥಿಂಗ್ ನೀರನ್ನೋದು ಅದು ಸಿಗ್ ಸಿಗಬೇಕು ಅಂತ ಒಂದು ಒಂದು ಆಶಯದೊಂದಿಗೆ ಇದೊಂದು ಆಸೆ ನಮ್ಮ ಇದರಲ್ಲಿ ಕೈಗೂಡ್ಲಿ ಅಂತ ಹೇಳ್ಬಿಟ್ಟು ನಾವು ಇದನ್ನ ಅದನ್ನೊಂದು ಸೇರಿಸಿದೆ ನನ್ನ ಇದಕ್ಕೋಸ್ಕರನೇ. ಮತ್ತೆ ನಿಮ್ಗೆಲ್ಲ ಗೊತ್ತಿದೆ, ಹೋದ ವರ್ಷ ವಾಲ್ಮೀಕಿ ಜಯಂತಿಲಿ ನಾನು ಆರ್ಡರ್ ಕಾಪಿ ತೋರಿಸಿದೆ. ಅವತ್ತು ನಾನು ಚೀಫ್ ಇಂಜಿನಿಯರ್ಗೆ ನಾನು ಹೇಳಿದೆ, ನಾಳೆ ಬೆಳಗ್ಗೆ ಜಯಂತಿ ಇದೆ, ನಾನು ಪಟ್ಟಣದಲ್ಲಿ ನಾನು ಅನೌನ್ಸ್ ಮಾಡಬೇಕು, ನೀವೇನಾದರೂ ಲೆಟರ್ ಕೊಡಲಿಲ್ಲ, ಆರ್ಡರ್ ಕಾಪಿ ಕೊಡಲಿಲ್ಲ ಗೌರ್ಮೆಂಟ್ ಆರ್ಡರ್ ಅಂತಂದ್ರೆ ನಾನು ಕಾರ್ಯಕ್ರಮಕ್ಕೆ ಹೋಗೋದಿಲ್ಲ ಅಂತಂದಾಗ ರಾತ್ರಿ ಒಂಬತ್ತು ಮುಕ್ಕಾಲುವರೆಗೂ ಅವರು ಟೈಪ್ ಮಾಡಿಸಿ ನನಗೆ ವಾಟ್ಸಪ್ ಕಳಿಸಿದ್ರು, ಇಲ್ಲ ನಿಮಗೆ ಕಳಿಸಿದ್ ನೋಡಿ ಕಾಪಿ ಸರ್ ಅಂತ ಹೇಳ್ಬಿಟ್ಟು. ಇಲ್ಲಾಂದ್ರೆ ನಾನು ಇದನ್ನ ದೊಡ್ಡ ಮಟ್ಟದಲ್ಲಿ ನಾನು ತಗೊಂಡು ಹೋಗ್ತೀನಿ ಅಂತ ಹೇಳಿದಾಗ ಆವಾಗಿನ ಆಯಿತು. ಬಟ್ ನಾನಾ ಕಾರಣಗಳಿಂದ ಅದು ಸ್ವಲ್ಪ ಅಗ್ರಿಮೆಂಟ್ ಆಗೋದು ಲೇಟ್ ಆಯಿತು, ಮತ್ತೆ ಅದೆಲ್ಲ ಅನುಮೋದನೆ ಆಗೋದು. ಯಾಕೆಂದ್ರೆ ಏನಾಗಿದೆ, लोग हैं लेकिन बहुत अच्छा लोग है, ठीक है, सबको सबको इसको मतलब मेरे जैसे ज्यादा इनको नॉलेज है, गांव में मतलब टाउन में क्या वो चाहिए क्या नहीं चाहिए, तो सब तरह को मिला के अगले बार आप वो सबको पूछना है, वो केवल ऐसे ही आके काम करने ऐसे जैसे आप काम करके आप जैसे ने बताया छह से आठ महीने में काम खत्म करेंगे, वही वा, वा, मैंने वादा किया। तो वो पूर्ण करके आप क्वालिटी में तो I will be most discipline and quality में। ಅವರು ಈಗಾಗಲೇ ತುಂಬಾ ದೊಡ್ಡ ದೊಡ್ಡ ಸಾವಿರಾರು ಕೋಟಿಗಳ ಕೆಲಸ ದೇಶ ವಿದೇಶಗಳಲ್ಲೆಲ್ಲ ಮಾಡಿದ್ದಾರೆ. ಈಗ ಇವರೆಲ್ಲ ಈಗ ಅಂತಾರಾಷ್ಟ್ರೀಯ ಮಟ್ಟದ ಕೆಲಸ ಮಾಡ ಮಾಡೋದ ಮಾಡಿ ಅನುಭವ ಇರೋದ್ರಿಂದ ತುಂಬಾ ಅಡ್ವಾನ್ಸ್ ಟೆಕ್ನಾಲಜಿ ಮಿಷಿನ್ ಯೂಸ್ ಮಾಡಿ ನಾವು ಮಾಡ್ತೀವಿ ಅಂತ ಹೇಳಿದ್ದಾರೆ. ಆ ಒಂದು ಇದರಿಂದ ನಾವು ಕೂಡ ಎಲ್ಲ ಕಡೆನೂ, ಎಲ್ಲ ತಾಲೂಕುಗಳಲ್ಲೂ, ಎಲ್ಲ ಬೇರೆ ರಾಜ್ಯ ಜಿಲ್ಲೆಗಳಲ್ಲೂ ಕೂಡ ತಾಂತ್ರಿಕ ತೊಂದರೆಗಳ ಅಡಚಣೆಗಳಿಂದ ಮುಂದಕ್ಕೆ ಹೋಗ್ತಾ ಇದ್ದಾವೆ. ಆ ತರ ನಮ್ದು ಆಗದ್ ಬೇಡ ಅಂತೇಳಿ ನಾನು ಅದೆಲ್ಲ ಪ್ಯಾಕೇಜ್ ಇದ್ರೆ ಕೂಡ ನಮ್ಮ ತಾಲೂಕು ವಿಶೇಷ ಫಸ್ಟ್ ನಮ್ದು ಮಾಡಿ ಪೈಲಟ್ ಪ್ರಾಜೆಕ್ಟ್ ಅಂತ ನಾವು ಸ್ಟಾರ್ಟ್ ಮಾಡ್ತಿದೀವಿ. ಸೊ ತಾವು ಕೂಡ ಇದಕ್ಕೆ ಸಹಕಾರ ಕೊಡಬೇಕು, ಬೇರೆ ರೀತಿ ನೆನೆಗುದಿಕೊಳ್ಳೋದು ಬೇಡ ಅಂತೇಳಿ ನನ್ನ ಕಳಕಳಿ ಮನವಿ ತಮ್ಮೆಲ್ಲ.
ಅಂತ ಒಬ್ಬ ಶಾಸಕರು ಪಡೆದಿರ್ತಕ್ಕಂಥ ನಾವೆಲ್ಲರೂ ಕೂಡ ಪುಣ್ಯ ಮಾಡ ಅಂತೇಳಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇದು ಕೂಡ ಮಾನ್ಯ ಸಿರಾಜ್ ಶೇಖ್ ಸಾಹೇಬ್ರವರು ಕೂಡ್ಲಿಗಿ ಅವರು ಶಾಸಕರಾಗಿದ್ದಾಗ ಒಂದು ಬನ್ನಿಗೋಳು, ಅಗ್ರಬೊಮ್ಮಳ್ಳಿ, ಕೊಟ್ಟೂರು, ಕೂಡ್ಲಿಗಿಗೆ ಒಂದು ನೀರಿನ ಯೋಜನೆ ತಂದಿದ್ದರು. ಆಗ ಕೂಡ್ಲಿಗಿ ಪಟ್ಟಣಕ್ಕೆ ಬರ್ತಕ್ಕ ಬರ್ತಕ್ಕಂಥ ನೀರಿನ ಸಾಮರ್ಥ್ಯ ಇಪ್ಪತ್ತು ಲಕ್ಷ ಲೀಟ್ರು. ಈಗ ಇವತ್ತು ಭೂಮಿ ಪೂಜೆಯನ್ನು ನಮ್ಮ ಶಾಸಕರು ನೆರವೇರಿಸಿದ ಈ ಒಂದು ಕಾಮಗಾರಿ ಪೂರ್ಣಗೊಂಡ ನಂತರ ಕೂಡ್ಲಿಗಿಗೆ ಒಂದು ಎಂಬತ್ತು ಲಕ್ಷ ಲೀಟ್ರು, ಅಂದರೆ ಇಪ್ಪತ್ತು ಲಕ್ಷ ಏನು ಲೀಟರ್ ನೀರು ಬರ್ತಾ ಇದೆ, ಇದರ ಮೂರು ಪಟ್ಟು ಹೆಚ್ಚು, ಅಂದರೆ ನಾಲ್ಕು ಪಟ್ಟು. ಈಗಾಗಲೇ ಎಂಬತ್ತನ್ನು ನಾಲ್ಕು ಪಟ್ಟು ಎಂಬತ್ತು ಲಕ್ಷ ಲೀಟ್ರ್ ಅಂತ ಹೇಳಿದ್ರೆ ಇದು ಕರ್ನಾಟಕದ ಪಕ್ಕದಲ್ಲಿ ನದಿಗಳು ಹರಿದ್ರು ಕೂಡ ಯಾರಿಗೂ ಕೂಡ ಇಂಥ ಸವಲತ್ತು ಸಿಕ್ಕಿರ್ಲಿಕ್ಕೆ ಅಂತೇಳಿ ನಾನು ಭಾವಿಸ್ತಾ ಇದ್ದೀನಿ. ಯಾಕಂತ ಹೇಳಿದ್ರೆ ಅಂಥ ಒಂದು ಕಷ್ಟಕರವಾಗಿರ್ತಕ್ಕಂಥ ಯೋಜನೆಯನ್ನ ಮಾನ್ಯ ಶಾಸಕರು ಕೂಡ್ಲಿಗೆ ನಾನು ಏನಾದರೂ ಮಾಡಬೇಕು, ಏನಾದರೂ ಮಾಡಬೇಕೆಂಬ ಒಂದು ಉದ್ದೇಶ ಇಟ್ಕೊಂಡ ಮೇಲೆ ಇವತ್ತು ನೀವೆಲ್ಲ ನೋಡ್ತಿರ್ಬೋದು.
ನೀರಿನ ಸಮಸ್ಯೆ ಎಷ್ಟಿದೆ ಅಂತ ನೋಡಿಕೊಂಡು ಶುದ್ಧಗಂಗಾ ಅಂತ ಕುಡಿಯೋ ನೀರಿನ ಘಟಕ ತೆಗೆದಿದ್ದೆ. ಅವಾಗ ಮೊದಲನೇ ಬಾರಿ ಪಟ್ಟಣದಲ್ಲಿ ಕುಡಿಯೋ ನೀರಿನ ಘಟಕ ಮಾಡಿದ್ದು ನನಗೆ ತುಂಬ ಖುಷಿ ಕೊಟ್ಟಿತ್ತು. ಅವತ್ತಿಂದ ಇವತ್ತಿನವರೆಗೂ ಇನ್ನೂ ಕುಡಿಯೋ ನೀರಿನ ಘಟಕಗಳು ಯಾವುದೇ ರೀತಿ ಇಲ್ಲಿ ತನಕ ದುರಸ್ತಿ ಚಾಲನೆ ಇಲ್ಲ, ಸರಿಯಾಗಿ ದುರಸ್ತಿಯಾಗಿ ಅಥವಾ ಫಿಲ್ಟರ್ ಆಗಲಾರ್ದೇ ನೀರು ಕುಡಿತಕ್ಕಂಥ ಪರಿಸ್ಥಿತಿ ಇತ್ತು. ಅಂಥದ್ದು ಇವತ್ತು ಶಾಸಕರ ಬಹುದಿನಗಳ ಮುಂದಾಲೋಚನೆ ಕನಸು ಶಾಶ್ವತ ಶುದ್ಧ ಕುಡಿಯುವ ನೀರನ್ನು ಕೂಡ್ಲಿಗಿ ಕೊಟ್ಟಿರ್ತಕ್ಕಂಥ, ಪಟ್ಟಣಕ್ಕೆ ಕೊಟ್ಟಿರ್ತಕ್ಕಂಥ ಶಾಸಕರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸಕ್ಕೆ ಇಷ್ಟಪಡ್ತೀನಿ. ಹಾಗೆ ಮುಂದಿನ ದಿನಗಳಲ್ಲಿ ಈ ತರ ಕಾರ್ಯಕ್ರಮ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಎಲ್ಲ ನಾಗರಿಕರಿಗೆ ವಿಷಯ ಮುಟ್ಟುವ ಥರ, ಹಾಗೆ ಶಾಸಕರಿಗೆ ಎಲ್ಲ ಮುಖಂಡರುಗಳು ಬೆಂಬಲ ನೀಡಿ ಇನ್ನೂ ಹೆಚ್ಚಿನ ಅಭಿವೃದ್ಧಿ ಮಾಡೋದಕ್ಕೆ ನಾವೆಲ್ಲರೂ ಅವರಿಗೆ ಜೊತೆಯಾಗಿ ನಿಲ್ಲಬೇಕು ಅಂತಂದು ಈ ಮೂಲಕ ಕೇಳ್ಕೊಳ್ತಾ ಮತ್ತೊಮ್ಮೆ ಶಾಸಕರಿಗೆ ಅಭಿನಂದನೆಗಳನ್ನು ತಿಳಿಸ್ತೀನಿ. ಧನ್ಯವಾದಗಳು.